ಇದು ಯಾವ ವಚನದಲ್ಲಿ ಐತೆ ಅಂತ ತಾಯಿ ಕೇಳಿದಾಳೆ. ಇದು ಬಸವಣ್ಣವರ ಒಂದು ವಚನದಲ್ಲಿ ಹೇಳಿದ್ದಾರೆ. ಏನಂತಂದ್ರೆ, ಲಿಂಗ ದರ್ಶನ ಕರಮುಟ್ಟಿ, ಜಂಗಮ ದರ್ಶನ ಶಿರಮುಟ್ಟಿ ಅಂತಾರೆ. ಅಂದ್ರೆ ನಾವು ಜಂಗಮನ ದರ್ಶನ ಮಾಡ್ಕೋಬೇಕಾಯ್ತಂದ್ರೆ ನಮ್ಮ ಶಿರ ಜಂಗಮನ ಪಾದಕ್ಕೆ ತಾಕಬೇಕು. ಮತ್ತು ನಾವು ಲಿಂಗ ದರ್ಶನ ಮಾಡ್ಕೋಬೇಕಾತಂದ್ರೆ ಕರಮುಟ್ಟಿ, ಕೈಯಲ್ಲಿ ಲಿಂಗ ಹಿಡ್ಕೊಂಡು ಅದರ ದರ್ಶನ ಮಾಡ್ಕೋಬೇಕು. ಜಂಗಮ ದರ್ಶನ ಮಾಡಬೇಕಾಗಿತ್ತಂದ್ರೆ ಜಂಗಮನ ಪಾದ ದರ್ಶನ ಅಂದ್ರೆ ಶಿರಮುಟ್ಟಿ, ನಮ್ಮ ಹಣಿ ಏನೈತಿಲ್ಲ ಜಂಗಮನ ಪಾದಕ್ಕೆ ಮುಟ್ಟಬೇಕು ಅಂತ ಬಸವಣ್ಣವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಅದಕ್ಕಾಗಿ ಜಂಗಮನ ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ. ಅವರು ಒಲದ ಪಾದ ಇಡ್ತಾರೆ ಅಂತಂದ್ರೆ ಅವ್ರ ಪಾದದಲ್ಲಿ ಅಂತಂದ್ರೆ ಅವ್ರ ಮನಸ್ಸು ಬಹಳ ಕಲ್ಮಶದಿಂದ ಕೂಡಿದಂಥ ಮನಸ್ಸನ್ನು, ಪರಿಶುದ್ಧವಾದ ಮನಸ್ಸನ್ನು ಮಾಡ್ಕೋಬೇಕು. ಅಂದ್ರೆ ಯೋಗ ಸಾಧನೆಯಿಂದ, ಯೋಗ ಸಾಧನೆ. ಆ ಯೋಗ ಸಾಧನೆಯಿಂದ ಮನಸ್ಸು ಪರಿಶುದ್ಧ ಆದಾಗ ಆ ಪರಿಶುದ್ಧವಾದ ಮನಸ್ಸೇ ಶಿವಚೈತನ್ಯ ಪರಮಾತ್ಮನ ಸ್ವರೂಪ ಆಗಿರ್ತದೆ. ಶುದ್ಧವಾದ ಮನಸ್ಸೇ ಲಿಂಗ ಆಗಿರ್ತದೆ. ಅದಕ್ಕೆ ಅದು ನಡೆದಾಡುವ ಲಿಂಗ ಆಗಿಬಿಡ್ತದೆ. ಅದಕ್ಕೆ ಅವ್ರು ಎಲ್ಲೆಲ್ಲಿ ಪಾದ ಇಡ್ತಾರೆ ಅಲ್ಲೆಲ್ಲ ಪರಿಶುದ್ಧ ಆಕೋತ ಹೋಗತಿ. ಅದಕ್ಕಾಗಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ವಚನದಲ್ಲಿ ಬಂದದ್ದು. ಶರಣು ಶರಣ.
ಇದಕ್ಕೆ ಪೂರಕವಾಗಿ.